ಶರಣ ಸ್ವಾಮೀಜಿಯವರು ವಿಚಾರ ಸಾಗರದಲ್ಲಿ ಬರ್ತಕ್ಕಂಥ ವೇದಾದಿಯ ಪ್ರತಿಪಾದನದಲ್ಲಿ ನಿನ್ನೆ ದಿವಸ 213ನೇ ಒಂದು ವಿಷಯ ಮುಕ್ತಾಯ 214ನೇ ವಿಷಯ ಬರ್ತದೆ. ಅದರಲ್ಲಿ ನಾಲ್ಕು ಆಚಾರ್ಯರು, ವಿಷ್ಣು ಭಗವಂತನ ಆಚಾರ್ಯರು ವೇದಗಳಿಗೆ ವಿರುದ್ಧವಾದುದನ್ನ ತಮ್ಮ ವಾದವನ್ನ ಹೇಳ್ತಾ ಇದ್ದಾರೆ. ಆ ಮಾತುಗಳನ್ನು ಕೇಳ್ರಿ, ಅವರು ವೇದದ ಅನುಸಾರಿಯಾಗಿ ಪ್ರಮಾಣವನ್ನ ಯಥಾರ್ಥವಾಗಿ ಸ್ವೀಕಾರ ಮಾಡಿಕೊಳ್ಳ್ರಿ ಅಂತ ಹೇಳಿ ಹೇಳಿದ್ದನ್ನ ಇವತ್ತಿನ ದಿವಸ ಗುರುಗಳು ಮುಂದುವರೆಸ್ತಾರೆ. ತಾವೆಲ್ಲ ಆಲಿಸ್ಬೇಕು ಅಂತ ವಿನಂತಿ.
ಓಂ ಸದ್ಗುರು ಶ್ರೀ ಶುದ್ಧ ಬ್ರಹ್ಮಣೇ ನಮಃ. ಸಮಸ್ತ ಶುದ್ಧ ಬ್ರಹ್ಮ ಸ್ವರೂಪರಲ್ಲಿ ಅನಂತ ಅನಂತ ಪ್ರಣಾಮಗಳು. ಸ್ವಲ್ಪ ವಾಕಿಂಗ್ ದೂರ ಹೋಗಿಬಿಟ್ಟೆವು, ಹೊಳ್ಳಿ ಬರಕ್ಕ ತಡ ಆಯಿತು, ಕ್ಷಮಿಸಬೇಕು. ಇಲ್ಲಿ ಶ್ರೀ ವಿಚಾರ ಸಾಗರ 5ನೇ ತರಂಗ ವಿಷಯಾಂಕ 214 ಮತ್ತೆ ಇವತ್ತಿನ ಚೌಪಾಯಿ 5ನೇ ಚೌಪಾಯಿ 5-214-5. ಶ್ರೀ ವಿಚಾರ ಸಾಗರ ಸಾಧು ನಿಶ್ಚಲ್ ದಾಸ್ಜಿಯವರ ಕೃತಿ. ಮಧ್ಯಮ ಅಧಿಕಾರಿಯಾದ ಅದೃಷ್ಟಿಗೆ ಉಪದೇಶ 214ನೇ ವಿಷಯಾಂಕ ಮತ್ತೆ 5ನೇ ಚೌಪಾಯಿ ವಿಶ್ಲೇಷಣೆ ಮಾಡೋದದ. ಇಲ್ಲೇನಂತಂದ್ರೆ ಇಲ್ಲಿ ತನಕ ಶಿಷ್ಯನಿಗೆ ಸಂಶಯ ಏನ್ ಬಂದದ, ಗುರು ಮತ್ತು ವೇದಗಳನ್ನ ನಾವು ಸತ್ಯ ಅಂತ ಅಂದೇವಂತಂದ್ರ ಬ್ರಹ್ಮ ಒಂದೇ ಸತ್ಯ ಅಂತ ಇಲ್ಲಿ ತನಕ ಹೇಳ್ಕೊಂಡು ಬಂದಿರಿ. ಆದ್ರ ಈಗ ನೋಡಿದ್ರ ಗುರುನು ಸತ್ಯ, ಬ್ರಹ್ಮನು ಸತ್ಯ ಅಂತ ಹೇಳಿದ್ಮೇಲೆ ಸತ್ಯಗಳು ಎಷ್ಟದವ? ಒಂದೇ ಸತ್ಯ ಅಂತ ಹೇಳಿ ಈಗ ಮತ್ತೆ ಮೂರು ಸತ್ಯ ಮಾಡಿರಿ. ಅದಕ್ಕೆ ಇದು ದ್ವೈತಾಪತ್ತಿ ದೋಷ ಬಂತು. ಹಿಂಗಾಗಿ ಅನೇಕ ಸತ್ಯಗಳಿಲ್ಲ, ಏಕಂ ಏವಂ ಅದ್ವಿತೀಯಂ ಬ್ರಹ್ಮ ಅಂತೇಳಿ ಒಂದೇ ಒಂದು ಸತ್ಯ ಅದ ಅಂತ ವೇದಗಳು ಸಾರ್ಲಿಕತ್ತವ. ಮತ್ತ ಗುರು ಮತ್ತು ವೇದಗಳನ್ನ ನಾವು ಮಿಥ್ಯಾ ಅಂತಂತವಂದ್ರ ಅಲ್ಲಿ ಏನಾಗ್ತದ, ಅವರಿಂದ ನಮಗ ಸತ್ಯವಾದಂಥ ಮೋಕ್ಷ ಪ್ರಾಪ್ತಿ ಆಗಂಗಿಲ್ಲ. ಮೋಕ್ಷ ಅಂತಂದ್ರೆ ಪರಮಾನಂದ ಪ್ರಾಪ್ತಿ, ಸರ್ವ ದುಃಖ ನಿವೃತ್ತಿ ರೂಪ ಒಂದು ಸ್ಥಿತಿ. ಅದು ಎಂಥ ಸ್ಥಿತಿ ಅಂತಂದ್ರೆ ಶಿವನೇ ತಾನಾದ ಸ್ಥಿತಿ, ಶಿವನೇ ತಾನಾದ ಸ್ಥಿತಿ, ಮತ್ತ ಬ್ರಹ್ಮನೇ ತಾನಾದ ಸ್ಥಿತಿ. ತಾನು ಬಿಟ್ಟು ಬೇರೆ ಏನೂ ಇಲ್ಲೇ ಇಲ್ಲ. ಅಖಂಡ ಬ್ರಹ್ಮ, ಎಲ್ಲವೂ ಬ್ರಹ್ಮ. ತಾನು ಬ್ರಹ್ಮನಾಗಿ ಎಲ್ಲವೂ ಬ್ರಹ್ಮ ಅಂತ ನೋಡೋದು, ತಾನು ಶಿವನಾಗಿ ಎಲ್ಲವೂ ಶಿವನೇ ಅಂತ ನೋಡೋದು, ಅಖಂಡ ಬ್ರಹ್ಮ. ಅದಕ್ಕೆ ಇದು ವೀರಶೈವ ಇರ್ಬೋದು, ಲಿಂಗಾಯತ ಇರ್ಬೋದು, ವಚನ ಸಾಹಿತ್ಯ, ಸಿದ್ಧಾಂತ ಶಿಖಾಮಣಿ, ಆಗಮಗಳು ಇವೆಲ್ಲ ಏನ್ ಹೇಳ್ತಾವಪ್ಪ ಅಂತಂದ್ರೆ ಶಿವನ ಸ್ವರೂಪ, ಶಿವನೇ ತಾನಾಗದು. ಶಿವನ ರೂಪ ಆಗೋದು ಬೇರೆ, ಶಿವನ ಸ್ವರೂಪ ಆಗೋದು ಬೇರೆ. ಶೈವಕ್ಕ ಮತ್ತ ಈ ವೀರಶೈವಕ್ಕ ಇರೋ ವ್ಯತ್ಯಾಸ ಏನಂತಂದ್ರೆ ಸಾಲೋಕ್ಯ, ಸಾರೂಪ್ಯ, ಸಾಯುಜ್ಯ, ಸಾಮೀಪ್ಯ ಅಂತೇಳಿ ಏನದಾವಲ್ಲ, ಈ ರೀತಿ ಮೋಕ್ಷಗಳು ಎಲ್ಲಿ ಶೈವದಲ್ಲಿ ಬರ್ತಾವ. ಶಿವನ ಲೋಕದಲ್ಲಿರೋದು, ಶಿವನ ರೂಪ ಆಗೋದು, ಶಿವನ ಸಮೀಪದಲ್ಲಿರೋದು, ಹಿಂಗ ಆಗ್ತಾವ. ಆದ್ರ ಶಿವನೇ ತಾನಾಗದೇನದ ಅಂತಂದ್ರ ವೀರಶೈವ ಸಿದ್ಧಾಂತದಲ್ಲಿ ಬರ್ತದೆ. ಈ ಒಂದು ಸಿದ್ಧಾಂತ ಬಹಳ ಶ್ರೇಷ್ಠವಾದ ಸಿದ್ಧಾಂತ. ಇಲ್ಲಿ ಏನಾಗ್ತದ ಅಂತಂದ್ರೆ ಗುರು ಮತ್ತು ವೇದಗಳನ್ನ ನಾವು ಸತ್ಯ ಅಂತೇಳಿ ಅದ್ವೈತ ಸಾಧನೆ ಮಾಡ್ಲಕ್ಕೆ ಹೋಗ್ಬಿಟ್ಟೆವಂದ್ರೆ ಶಂಕರಾಚಾರ್ಯರ ಒಂದು ತತ್ವದಲ್ಲಿ ವಿರೋಧ ಬರ್ತದ. ಗುರು ಮತ್ತು ವೇದಗಳನ್ನು ಬಿಡಬೇಕಾಗ್ತದೆ. ಅದಕ್ಕೆ ಮಧ್ವಾಚಾರ್ಯರು ಮತ್ತೆ ಇತರ 4 ಜನ ರಾಮಾನುಜಾಚಾರ್ಯ, ವಲ್ಲಭಾಚಾರ್ಯ, ನಿಂಬಾರ್ಕಾಚಾರ್ಯರು ಏನ್ ಮಾಡ್ತಾರೆ, ನಮಗ ಗುರುನು ಬೇಕು, ವೇದನೂ ಬೇಕು, ಬ್ರಹ್ಮನೂ ಬೇಕು, ಎಲ್ಲಾನು ಬೇಕಪ್ಪ, ನಾವು ಸತ್ಯ ಅಂಥೇಳಿ ಎಲ್ಲನೂ ಸತ್ಯ ಅಂತೀವಿ ನಾವು. ಒಂದನ್ನು ಸತ್ಯ ಮಾಡಿಕೆ ಎಲ್ಲ ಮಿಥ್ಯೆ ಮಾಡಿಬಿಟ್ಟೆ ಅಂದ್ರೆ ಗುರು ಶಾಸ್ತ್ರಗಳು ಹೆಂಗ್ ಬಿಡೋದು? ಇದು ಶಂಕರಾಚಾರ್ಯರ ಅದ್ವೈತ ಸಿದ್ಧಾಂತ, ಇದು ಡೇಂಜರ್ ಅದ ಅಂತೇಳಿ ಅವರು ಅದನ್ನ ತ್ಯಾಗ ಮಾಡ್ಲಕತ್ತಾರ. ಇದು ನನಗೆ ತಿಳಿಯವಲ್ದು, ಅವರು ವಿರೋಧ ಮಾಡ್ತಾರ, ಇವ್ರು ಇದೇ ಕರೆಕ್ಟ್ ಅಂತಾರ, ಇದು ನನ್ಗೇನು ತಿಳಿಯವಲ್ದು, ಸ್ವಲ್ಪ ತಿಳಿಸಿ ಹೇಳ್ರಪ್ಪ ಅಂಥೇಳಿ ಪ್ರಶ್ನೆ ಮಾಡ್ಯಾರ. ಪ್ರಶ್ನೆ ಮಾಡಿದ್ದಕ್ಕ ಯಾವಾಗೇ ಆಗಲಿ ಈ ಒಂದು ಏನಾದ್ರೂ ಒಂದು ಮತ ಸಿದ್ಧಾಂತ ಪ್ರತಿಪಾದನೆ ಮಾಡ್ಬೇಕಾದ್ರೆ ಒಂದೊಂದು ಕಂಡೀಷನ್ಗಳು ಇರ್ತಾವ. ಏನ್ ಕಂಡೀಷನ್ ಇರ್ತಾವ ಅಂತಂದ್ರೆ, ಮತಗಳು ಸಿದ್ಧಾಂತಗಳು ಮಾಡ್ಬೇಕಾದ್ರ ಪ್ರಸ್ಥಾನತ್ರಯಗಳು ಅಂತಂದ್ರ ಅವರ ಸಿದ್ಧಾಂತವನ್ನ ಈ ಮೂರಕ್ಕ ಅನ್ವಯ ಮಾಡಿ ಬರಿಬೇಕು. ಅವರು ಉಪನಿಷತ್ತಿಗೆ ಅನ್ವಯ ಮಾಡಿ ಬರಿಬೇಕು, ಭಗವದ್ಗೀತೆಗೆ ಅನ್ವಯ ಮಾಡಿ ಬರಿಬೇಕು, ಬ್ರಹ್ಮಸೂತ್ರಕ್ಕೆ ಅನ್ವಯ ಮಾಡಿ ಬರಿಬೇಕು. ಬರದಾಗೆ ಅದು ಮತ ಅನಿಸ್ಗೊತ್ತು. ಅದ್ರಂಗ ಇಲ್ಲಿ ನಮ್ಮಲ್ಲಿ ಏನ್ ಮಾಡ್ಯಾರ, ಸಿದ್ಧಾಂತ ಶಿಖಾಮಣಿಯನ್ನ ಭಗವದ್ಗೀತೆ ಸಮಾನವಾಗಿ ತಂದಿಟ್ಟು, ಇನ್ನ ಶ್ರೀಕರ ಭಾಷ್ಯಂ ಹಿಂಗ್ ಬೇರೆ ಬೇರೆ ಅದಾವ, ಬ್ರಹ್ಮಸೂತ್ರಕ್ಕೆ ಸಮಾನವಾದಂತ ಗ್ರಂಥಗಳು ಮೂರು ಗ್ರಂಥಗಳದಾವ, ಹೇಳ್ತೀನಿ ಅವು. ಆ ಮೂರು ಗ್ರಂಥಗಳಿಗೆ ಭಾಷ್ಯ ಬರೆದ್ರೆ ಅದು ಮತ ಅಂತ ಆಗ್ತದ. ಅವರು ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ ಹೆಂಗ್ ಹೇಳ್ಯಾರ, ಈ ಒಂದು ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ ಅಂತ ಏನದಲ್ಲ, ಇದು ಈ ಒಂದು ಮೂರು ಗ್ರಂಥಗಳಿಗೆ ಅವರು ಭಾಷ್ಯ ಬರಿಬೇಕಾಗ್ತದೆ. ಸಿದ್ಧಾಂತ ಶಿಖಾಮಣಿಗೆ ಭಾಷ್ಯ ಬರಿಬೇಕು, ಮತ್ತೆ ಶ್ರೀಕರ ಭಾಷ್ಯಂ ಅಂತ ಹಿಂಗೇನದ ಒಟ್ಟ ಈ ಮೂರಕ್ಕ ಸಿದ್ಧಾಂತ ಶಿಖಾಮಣಿ ಎದರ್ ಈಕ್ವಲೆಂಟ್ ಅಂದ್ರೆ ಭಗವದ್ಗೀತೆ ಈಕ್ವಲೆಂಟ್ ಮಾಡಿಟ್ಟಾರ ಅವ್ರು. ಶ್ರೀಕರ ಭಾಷ್ಯಮು ಬ್ರಹ್ಮಸೂತ್ರಕ್ಕೆ ಈಕ್ವಲೆಂಟ್ ಮಾಡ್ಯಾರ. ಮತ್ತು ಉಪನಿಷತ್ತುಗಳಿಗೆ ಭಾಷ್ಯ ಅಂತೂ ಉಪನಿಷತ್ತೆ, ಅದಕ್ಕೆ ಅದ್ರೊಳಗೆ ಏನು ಚೇಂಜಸ್ ಇಲ್ಲ. ಉಪನಿಷತ್ತಿನ ಭಾಷೆ ಉಪನಿಷತ್ತೆ, ಅವರು ಉಪನಿಷತ್ತಿಗೆ ಭಾಷೆ ಬರಿಬೇಕು, ಇವರು ಉಪನಿಷತ್ತಿಗೆ ಭಾಷೆ ಬರಿಬೇಕು. ಅವರು ಬ್ರಹ್ಮಸೂತ್ರಕ್ಕೆ ಭಾಷೆ ಬರೀತಾರ, ಇವರು ಶ್ರೀಕರ ಭಾಷ್ಯ ಬರೀತಾರ. ಮತ್ತೆ ಅದನ್ನ ಶ್ರೀಕರ ಶ್ರೀಕಂಠ ಹಿಂಗೇನ ಅದು. ಮತ್ತೆ ಅವರು ಎದಕ್ಕೆ ಬರೀತಾರ, ಭಗವದ್ಗೀತೆಗೆ ಅವರು ಭಾಷ್ಯ ಬರೀತಾರ, ಇವ್ರು ಎದಕ್ಕೆ ಬರೀತಾರ, ಸಿದ್ಧಾಂತ ಶಿಖಾಮಣಿಗೆ ಬರೀತಾರ. ಈ ತರ ಬರೋದಕ್ಕೆ ಅದು ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ ಅಂತ ಹೇಳಿ ಪ್ರತಿಪಾದನೆ ಮಾಡ್ತಾರೆ. ಅದಕ್ಕೆ ಇವೆಲ್ಲ ಮತಗಳು ತಯಾರಾಗಬೇಕಾದ್ರೆ ಅದಕ್ಕಿಂತ ಕಂಡೀಷನ್ಸ್ ಇರ್ತಾವ. ಯಾವುದು ಕಂಡೀಷನ್ ಇರ್ಲಾರ್ದೆ ಮುಂಜಾನೆ ಒಂದು ಸಂಜೆಗೊಂದು ನಮ್ಗೆ ಏನ್ ಅನುಭವ ಆಗ್ಯದ ಹಾಂಗೊಂದೊಂದು ವಚನ ಬರೆದು ಕೂಡ್ಲೇನೆ ಅದಕ್ಕೊಂದು ಮತ ಅನ್ಲಕ್ಕೂ ಬರಲ್ಲ, ಒಂದು ಧರ್ಮ ಅನ್ಲಕ್ಕೂ ಬರಲ್ಲ. ಅನುಭವ ಅಷ್ಟೇ, ಅನುಭವ ಸಾಹಿತ್ಯ ಅಷ್ಟೇ, ಅದು ಎಕ್ಸ್ಪೀರಿಯನ್ಸ್.
ಅದಕ್ಕೆ ಇಲ್ಲೇನಾಯ್ತು, ಗುರುಗಳು ಈಗ ಉತ್ತರ ಕೊಡ್ತಾರೆ. ಏನು? ಕಲಿಮೇ ವೇದ ಅರ್ಥ ಬಹು ಕರಿ ಹೈ. ವೇದಗಳಿಗೆ ಈ ಕಲಿಯುಗದಾಗ ಬಹಳ ಮಂದಿ ಅರ್ಥ ಬರ್ದಾರಪ್ಪ, ಒಬ್ರಲ್ಲ ಇಬ್ರಲ್ಲ. ಶ್ರೀ ಶಂಕರ ಶಿವ ತಬ್ ಅವತರಿ ಹೈ. ಶಂಕರಾಚಾರ್ಯರು ಯಾವಾಗ ಅವತರಿಸಿ ಬರ್ತಾರ, ಜೈನ ಬುದ್ಧ ಮೂಲ ಉಖಾರೈ. ಜೈನ ಬುದ್ಧ ಮೂಲಗಳೇನಾದ್ರು ಕಿತ್ತಿ ಖಂಡನೆ ಮಾಡಿ ಬೇರ್ ಸಮೇತ ಕಿತ್ತೋಗಿದ್ರು ಶಂಕರಾಚಾರ್ಯರು ಬಂದಾಗ. ಈಗ ಮತ್ತವು ಬಾಲ ಬೆಳಿಲಕತ್ತಾವ, ಇಲ್ಲಿ ಮತ್ ಬೆಳಿಲಕತ್ತಾವು. ಬುದ್ಧ ಜೈನ ಇವೇನದಾವ ಅಂತಂದ್ರ ಅವೈದಿಕ. ಮತ್ತೀಗ ಹೊಸದೊಂದು ಅವೈದಿಕ ಲಿಂಗಾಯತ ಒಂದು ತಯಾರಾಗ್ಲಕತ್ತು, ನಮ್ದು ಅವೈದಿಕ ಅಂತ ಮಾಡ್ಲಕತ್ತಾರ. ನಿನ್ನೊಬ್ರು ಯಾರು ಸಾಣೆಹಳ್ಳಿ ಸ್ವಾಮಿಗಳು ಮುಸ್ಲಿಮರ್ದು ನಮ್ದು ಸೇಮ್ ಅಂತ ಹೇಳ್ಬಿಟ್ಟಾರ. ನಮ್ದು ಮುಸ್ಲಿಮರ್ದು ಇಬ್ರದು ಒಂದೇ ಸಿದ್ಧಾಂತ ಅಂತ ಹೇಳ್ಯಾರ. ಸಾಣೆಹಳ್ಳಿ ನಾಟಕ ಮಾಡಿಸ್ತಾರ ಸ್ವಾಮಿಯರ್, ಅವ್ರು ಹೇಳ್ಯಾರ. ಹಿಂಗಾಗಿ ಏನಾಗ್ಬಿಟ್ಟದ, ಒಂದು ಒಮ್ಮತ ಇಲ್ಲ. ಯಾವಾಗ ಶಂಕರಾಚಾರ್ಯರು ಅವತರಿಸಿ ಬರ್ತಾರ ಅವಾಗ ಜೈನ ಬುದ್ಧ ಮತ ಎಲ್ಲ ಮೂಲ ಸಮೇತ ಕಿತ್ಕೊಂಡು ಹೋಯ್ತು. ಗಂಗಾತೆ ಪ್ರಭು ಮೂರ್ತಿ ನಿಕಾರೆ. ಗಂಗಾ ನದಿಯಿಂದ ಪ್ರಭು ಬದರಿನಾಥ ಮೂರ್ತಿಯನ್ನ ಹೊರತೆಗೆದು ಸ್ಥಾಪಿಸಿದ್ದಾರೆ. ಶಂಕರಾಚಾರ್ಯರು ಏನ್ ಮಾಡಿದ್ರು, ಗಂಗಾ ನದಿ ಒಳಗೆ ಯಾವ ಕಾಲದಾಗ ಏನೋ ಮೂರ್ತಿ ಮುಳುಗಿ ಹೋಗ್ಬಿಟ್ಟಿತ್ತು ಅದು ಗುಡಿ. ಆ ಮೂರ್ತಿ ಏನ್ ಮಾಡಿದ್ರು, ಹೊರಗೆ ತೆಗೆದು ಪೂಜೆ ಮಾಡಿಸಿದ್ರು. ಹಿಂಗಾಗಿ ಅವ್ರು ಬಹಳ ದೊಡ್ಡ ವ್ಯಕ್ತಿ ಅನ್ಸಿದ್ರು. ಒಳಗೆ ಬದ್ರಿನಾಥ್ ಇದ್ದಾನ, ಬದ್ರಿನಾಥ್ ಅದನ ಅಂತೇಳಿ ತೆಗೆಸಿದ್ರು ಅದು. ಭಗವಾನ್ ಅದೇನಂತ ಇದ್ರ ಅರ್ಥ, ಕಲಿಯುಗದಲ್ಲಿ ಬಹಳಷ್ಟು ಜನ ಎಂಥವ್ರು ಅನಧಿಕಾರಿಗಳು, ಅಧಿಕಾರಿಗಳಲ್ಲ, ಶಿಕ್ಷಕರೆಲ್ಲ ಏನ್ ಮಾಡ್ಯಾರ, ಆ ವೇದಗಳಿಗೆ ಅರ್ಥ ಬರ್ದಾರ. ಅನಧಿಕಾರಿಗಳು ವೇದಗಳ ಅರ್ಥಗಳನ್ನು ತಪ್ಪು ತಪ್ಪಾಗಿ ಪ್ರತಿಪಾದಿಸಿದ್ದಾರೆ. ಸಾಕ್ಷಾತ್ ಶಿವನಾದ ಶಂಕರನೇ ಪೃಥ್ವಿಯ ಮೇಲೆ ಶಂಕರಾಚಾರ್ಯ ರೂಪದಲ್ಲಿ ಅವತರಿಸಿ ಬಂದು ಏನ್ ಮಾಡ್ಯಾರ, ಬುದ್ಧ ಮತ ಮತ್ತು ಜೈನ ಮತದ ಸಿದ್ಧಾಂತಗಳನ್ನ ಮೂಲ ಸಮೇತ ಬೇರು ಸಮೇತ ಕಿತ್ತಿ ಹಾಕಿದ್ದಾರೆ, ಚೆನ್ನಾಗಿ ಖಂಡನ ಮಾಡಿದ್ದಾರೆ. ವೈದಿಕ ಮತ ಅವೈದಿಕ ಮತಗಳು ಏನದಾವಲ್ಲ ಅವು ಗುದ್ದಾಡ್ತಿರ್ತಾವ. ಅವರು ಅವೈದಿಕ ಮತಗಳು ಅವ್ರದ್ದು, ಇವ್ರದ್ದು ವೈದಿಕ ಮತ, ಅವರಿಗೆ ಖಂಡನೆ ಮಾಡ್ಯಾರ. ಮುಂದೆ ಮಾಡ್ಯಾರ, ಗಂಗಾ ನದಿಯಿಂದ ಪ್ರಭು ಬದರಿನಾಥನ ಮೂರ್ತಿಯನ್ನ ಹೊರತೆಗೆದು ಸ್ಥಾಪಿಸಿದ್ದಾರೆ. ಭಗವಾನ್ ಶಿವನೇ ಶಂಕರಾಚಾರ್ಯ ರೂಪದಲ್ಲಿ ಅವತರಿಸಿ ಬಂದು ಸತ್ಯ ಧರ್ಮದ ಸ್ಥಾಪನೆ ಮಾಡುತ್ತಾರೆ. ಆ ಬದರಿನಾಥನ ಮೂರ್ತಿ ತಂದು ಸ್ಥಾಪನೆ ಮಾಡಿದರು.
ಜೈಸೆ ಭಾನು ಉದಯ ಉಜಿಯಾರೋ, ದೂರಿ ಕರಿ ಜಗಮೆ ಅಂದಿಯಾರೋ. ಯಾವಾಗ ನದಿ ಒಳಗಿಂದು ಬದ್ರಿನಾಥನ್ ತೆಗೆದು ಸ್ಥಾಪನೆ ಮಾಡಿ ಪೂಜೆ ಮಾಡ್ಲಿಕ್ಕೆ ಹಚ್ಚಿದ್ರು, ಅವಾಗ ಏನಾಗ್ಬಿಡ್ತಂದ್ರ ಶಂಕರಾಚಾರ್ಯರು ಸೂರ್ಯೋದಯವಾದಾಗ ಜಗತ್ತಿನ ಕತ್ತಲೆ ಹೇಗೆ ದೂರವಾಗುತ್ತದೆಯೋ ಹಂಗ ಶಂಕರಾಚಾರ್ಯರು ಬಂದು ಈ ಜಗತ್ತಿನ ಅಜ್ಞಾನವನ್ನು ಕಳೆಯುವಂತ ಕೆಲಸ ಮಾಡ್ತಾರ. ಎಲ್ಲ ವಸ್ತುಗಳು ಇದ್ದಕ್ಕಿದ್ದ ಹಾಗೆ ಪ್ರಕಾಶಮಾನವಾಗಿ ಏನಾಗ್ಲಕತ್ತು, ಜೂಕೋ ತೈ ಸಬಾಯ್ ಅಂತಂದ್ರೆ ಎಲ್ಲ ಕಾಣ್ಲಕತ್ತು. ಸಬ್ ಬಸ್ತು ಹಿ ಜುಯೋ ತೂ ಭಾಸೈ, ಜಗ್ಗಿ ಹೊಳಿಲಕತ್ಬಿಟ್ಟು ಅಂತ ಎಲ್ಲವಕ್ಕ ಖುಷಿ ಆಗ್ಬಿಡ್ತು. ಎಲ್ಲಾ ವಸ್ತುಗಳಿಗೆ ಜಗತ್ತು ಉಳಿಸ್ಲಕ್ ಬಂದಾನಲ್ಲಪ್ಪ ಪರಮಾತ್ಮ ಅಂತೇಳಿ ಎಲ್ಲ ವಸ್ತುಗಳಿಗೆ ಬಹಳ ಸಂತೋಷ ಆಗ್ಬಿಡ್ತಂತ. ಸಂಶಯ ಸರ್ವ ಸಂಶಯಗಳು, ಎಲ್ಲಾ ಸಂಶಯಗಳು ಅವರು ವಿಷಯ ವಿಪರ್ಯಾಯ ನಸೈ, ಎಲ್ಲ ಸಂಶಯಗಳು ಮತ್ತು ಭ್ರಮೆಗಳು ಎಲ್ಲ ನಾಶ ಆಗ್ಬಿಟ್ಟು ಅಂತ. ಶಂಕರಾಚಾರ್ಯರ ಒಂದು ಅವತಾರದಿಂದ ಏನಾಯ್ತಪ್ಪ ಅಂದ್ರ, ಸೂರ್ಯೋದಯ ಆದ್ರೆ ಹೆಂಗ ಜಗತ್ತಿನಲ್ಲಿರುವ ಕತ್ತಲ ಹೋಗ್ತದ, ಹಾಂಗ ಇಲ್ಲಿ ಶಂಕರಾಚಾರ್ಯ ಅವತರಿಸಿ ಬಂದಾಗ ಎಲ್ಲ ವಸ್ತುಗಳು ಒಳ್ಳೆ ಪ್ರಕಾಶಮಾನವಾಗಿ ಹೊಳಿಲಕತ್ತಿ ಬಿಟ್ಟು ಅಂತ. ಮತ್ತ ಎಲ್ಲ ಸಂಶಯಗಳು ಮತ್ತು ಭ್ರಮೆಗಳು ಎಲ್ಲ ನಾಶ ಆದವು ಅಂತೇಳಿ ಈ 5 ಮತ್ತು 6ನೇ ಚೌಪಾಯಿಗಳು ಹೇಳ್ತಾವ. 7ನೇ ಚೌಪಾಯಿ ಎಷ್ಟಾಯ್ತು ಟೈಮು? 8 ಟೈಮ್ ಅದ. ವೇದ ಅರ್ಥಯೇ ತು ಅಜ್ಞಾನ ನರಿ ಹೈ ಶ್ರೀ ಶಂಕರ ವ್ಯಾಖ್ಯಾನ. ನಸಿ ಹೈ, ನರಿ ಅಲ್ಲ ನಸಿ. ಕರಿ ಹೈ ತೋ ಉಪದೇಶ ಯಥಾರ್ಥ ನಾಸ ಹಿ ಸಂಶಯ ಅರು ಅಯಥಾರ್ಥ. ಏನ್ ಹಿಂಗಂದ್ರೆ ಹ್ಯಾಂಗ ವೇದ ಅರ್ಥಗಳ ಅಭಿಪ್ರಾಯದಲ್ಲಿಯ ಅಜ್ಞಾನವನ್ನ ಪ್ರಸ್ಥಾನತ್ರಯಗಳ ಮೇಲೆ ಬರೆದಿರುವ ತಪ್ಪು ತಿಳುವಳಿಕೆಯನ್ನ ಶ್ರೀ ಶಂಕರರ ವ್ಯಾಖ್ಯಾನವು ಭಾಷ್ಯವು ನಾಶ ಮಾಡಿಬಿಡ್ತು, ನಾಶ ಮಾಡ್ತು. ನಸಿ ಹೈ ಅಂದ್ರೆ ನಾಶ ಮಾಡ್ತು. ಏನೇನು ತಪ್ಪು ತಪ್ಪಾಗಿದ್ದು ಮೊದಲಿನವರು ಮಾಡಿದ ತಪ್ಪುಗಳೆಲ್ಲ ಈ ಶಂಕರರ ವ್ಯಾಖ್ಯಾನದನ್ನ ನಾಶ ಆಯ್ತು. ಕರಿ ಹೈತೆ ಉಪದೇಶ ಯಥಾರ್ಥ, ಅವರು ಮಾಡಿದ ಯಥಾರ್ಥ ಜ್ಞಾನ, ನಿಜವಾದ ಜ್ಞಾನದ ಉಪದೇಶದಿಂದ ನಾಸಹಿ ಸಂಶಯ ಅಂತಂದ್ರೆ ಅದು ಅಯಥಾರ್ಥವಾದ ಮತ್ತು ಸರ್ವವಿಧ ಸಂಶಯಗಳು ಮತ್ತು ಅವುಗಳ ಭ್ರಾಂತಿಯಿಂದ ಉಂಟಾದ ತಪ್ಪು ತಿಳುವಳಿಕೆಗಳು ಎಲ್ಲ ನಾಶ ಆಗ್ತವ.
ಹೀಗಾಗಿ ಏನಾಗ್ತದ ಅಂದ್ರೆ ಪರಮಾನಂದ ಪ್ರಾಪ್ತಿ ಭವ, ಸರ್ವ ದುಃಖ ನಿವೃತ್ತಿ ಭವ ಅಂತೇಳಿ ಈ ಬ್ರಹ್ಮಜ್ಞಾನದ ಪ್ರಾಪ್ತಿ ಆಗ್ತದ. ಸರ್ವ ಅಯಥಾರ್ಥ ಬ್ರಹ್ಮಜ್ಞಾನಗಳೆಲ್ಲ ನಿವೃತ್ತಿ ಆಗ್ತವ. ಅಂದ್ರೆ ವೇದಗಳ ಅಭಿಪ್ರಾಯದಲ್ಲಿ ಯಾವ ಅಜ್ಞಾನಿಗಳು ಪ್ರಸ್ಥಾನತ್ರಯಗಳ ಬಗ್ಗೆ ಏನು ತಪ್ಪು ತಿಳುವಳಿಕೆ ಮಾಡಿ ಮಂಡಿಸಿದ್ದಾರಲ್ಲ, ಮಧ್ವಾಚಾರ್ಯರಿಗೆ ಅಂತಾರೆ ಇವರು ಅಜ್ಞಾನಿಗಳಂತ. ಭೇದವಾದಿಗಳಿಗೆ ಅಜ್ಞಾನ ಅಂತಾರೆ, ಅಜ್ಞಾನಿ ಅಂತಾರೆ, ಭೇದಕ್ಕೆ ಅಜ್ಞಾನ ಅಂತಾರೆ. ಶಂಕರ ಭಗವತ್ಪಾದರು ಸೂರ್ಯೋದಯವಾದಾಗ ಕತ್ತಲೆ ಹೇಗೆ ನಾಶವಾಗುತ್ತದೆಯೋ ಹಾಗೆಯೇ ಭೇದವಾದಿಗಳು ಹೇಳತಕ್ಕಂಥ ಅಜ್ಞಾನ ಶಂಕರ ಭಗವತ್ಪಾದರ ಪ್ರವಚನಗಳಿಂದ ನಾಶವಾಗುತ್ತದೆ. ಶಂಕರಾಚಾರ್ಯರು ಸತ್ಯವಾದ ಉಪದೇಶ ಮಾಡುತ್ತಿದ್ದಾರೆ. ಅವರು ಸತ್ಯವಾದ ಉಪದೇಶ ಮಾಡ್ಯಾರ ಶಂಕರಾಚಾರ್ಯರು. ಹಿಂಗಾಗಿ ಎಲ್ಲ ಅಜ್ಞಾನ ಭ್ರಮೆ ಎಲ್ಲ ನಾಶ ಆಗಿಬಿಡ್ತವ. ಮಧ್ವಾಚಾರ್ಯರು ಭ್ರಾಂತಿಯಿಂದ ತುಂಬಿರತಕ್ಕಂಥ ತಪ್ಪು ತಿಳುವಳಿಕೆಗಳನ್ನ ಶಂಕರಾಚಾರ್ಯರು ಕಳೀತಾ ಇದ್ದಾರೆ. ಮಧ್ವಾಚಾರ್ಯರು ಏನ್ ಮಾಡ್ಯಾರ, ಸಮಾಜದೊಳಗ ಭ್ರಾಂತಿಯಿಂದ ತಪ್ಪು ತಿಳುವಳಿಕೆಯನ್ನ ಜನರ ತಲೆಯೊಳಗೆ ತುಂಬ್ಯಾರ. ಶಂಕರಾಚಾರ್ಯರು ಅದನ್ನ ಕಳೀತಾ ಇದ್ದಾರೆ. ಶಂಕರಾಚಾರ್ಯರು ಕಳೀತಾರ ಖರೆ, ಆದ್ರೆ ಅವ್ರು ಕಳ್ಕೋಬೇಕಲ್ಲ. ಶಂಕರಾಚಾರ್ಯರು ಅದ್ವೈತ ಏನಾರ ಹೇಳಕ್ ಹೋದ್ರ ಅವ್ರು ಏನ್ ಮಾಡ್ತಾರ ಗೊತ್ತಾ? ಓಹೋ, ಆ ಮಟ್ಟದ ಜ್ಞಾನ ನಮಗೂ ಬೇಕಾಗಿಲ್ಲ ಅಂತಾರ ಅವ್ರು. ಅದ್ವೈತದ ಜ್ಞಾನನೇ ಬೇಕಾಗಿಲ್ಲ ಅಂತಾರ. ಅಂತ ಜನ ಅದಾರ. ಅದಕ್ಕೆ ಇಲ್ಲೇನದ, ಶಂಕರ ಮತ ಪ್ರಮಾಣ, ಶಂಕರ ಮತವೇ ಪ್ರಮಾಣ ಅಂತೇಳಿ ಏನ್ ಮಾಡ್ಲಕತ್ತಾರ, ಸಿದ್ಧ ಮಾಡ್ಲಕ್ಕ ಇವೆಲ್ಲ ವಿಚಾರಗಳು ಹೇಳಕತ್ತಾರ. ಎಲ್ಲ ಲೇಟಾಗಿ ಬಂದೀನಿ, ಅದಕ್ಕೆ ಇದನ್ನ ಬಿಚ್ಕೊಂಡು ಕೂತ್ರ ಟೈಮ್ ಬಹಳ ಹಿಡಿತದ. ಇಷ್ಟು ಸಾಕು ಇವತ್ತ. ನಾಳೆಗೆ ಮತ್ತೆ ಇದ್ರ ಮುಂದಿನ ಭಾಗವನ್ನ ವಿಚಾರ ಮಾಡೋಣ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. ಪರಮಾನಂದ ಪ್ರಾಪ್ತಿ ಭವ, ಸರ್ವ ದುಃಖ ನಿವೃತ್ತಿ ಭವ, ಇಷ್ಟಾರ್ಥ ಸಿದ್ಧಿರಸ್ತು, ಯಶಸ್ವಿ ಭವ, ಯಶಸ್ವಿ ಭವ. ಜೈ ಶುದ್ಧ ಬ್ರಹ್ಮ, ಜೈ ಜೈ ಶುದ್ಧ ಬ್ರಹ್ಮ. ಓಂ ಶಾಂತಿ ಶಾಂತಿ ಶಾಂತಿ. ಶರಣ ಶರಣ. ಎಲ್ಲರಿಗೂ ಶರಣ ಶರಣ.
ಈ ಶಂಕರಾಚಾರ್ಯ ಅವತಾರ ಆಗದಿದ್ರ ನಾವು ದ್ವೈತದಾಗ ಬದುಕ್ತಿದ್ವು ಅಂದಾಗ ಆಗ್ತೈತೆ, ಹೌದಲ್ಲ?
ಹ್ಮ್
ಅವರ ವೇದ ಸಮ್ಮತವಾದ ಅದ್ವೈತ ಜ್ಞಾನ ಏನ ಪ್ರತಿಪಾದನೆ ಮಾಡಿದರೆ ಅವಾಗ ಎಲ್ಲಾರು ಆಚಾರ್ಯಗಳು ನಾಲ್ಕು ಆಚಾರ್ಯರು ಖಂಡನ ಮಾಡಿ ಅದ್ವೈತ ಸಿದ್ಧಾಂತವನ್ನ ಅದ್ವೈತ ಜ್ಞಾನವನ್ನ ಪ್ರತಿಪಾದನೆ ಮಾಡಿದರು.
ಹ್ಞೂ ಹ್ಮ್
ಶಂಕರಾಚಾರ್ಯ ದೊಡ್ಡ ಅವತಾರ ಅಲ್ಲ. ಇವರ ಅವತಾರ ಆಗದಿದ್ರೆ ನಾವು ದ್ವೈತದಲ್ಲೇ ಬದುಕು ಸಾಗಿಸ್ಬೇಕಾಗ್ತಲ್ಲ.
ಈಗ ಎಲ್ಲಿ ದ್ವೈತದಾಗ ಅದಿರಲ್ಲ, ಅದ್ವೈತದಾಗ ಎಲ್ಲಿ ಹೋಗಿರಿ?
ನಮ್ಮದು
ಬರೀ ಪರಿಚಯ ಆಗ್ಯದ ಅಟೆ, ಎಲ್ಲರೂ ದ್ವೈತದಾಗೆ ಅದೀವಿ.
ಆ ಮಾತು ಬೇರೆ ಅಪ್ಪ.
ಹ್ಮ್
ಇದು ನಾವು ಸಾಧನೆಯಲ್ಲಿ ಅದು ದ್ವೈತದಾಗ ದ್ವೈತದಿಂದ ಅದ್ವೈತಕ್ಕನ
ಹ್ಮ್ ಅದರ ಪರಿಚಯ ಇರ್ಲಾರ್ದಂಗ ಹೋಗ್ಬಿಡ್ತಿದ್ದೆವು. ಅವ್ರು ಬಂದ ಮೇಲೆ ಅದು ಅದ್ವೈತ ಸಿದ್ಧಾಂತ, ನಾವೇ ಬ್ರಹ್ಮ ಸ್ವರೂಪ ಅನ್ನೋದು ದೊಡ್ಡ ಉಪಕಾರ ಅವ್ರದ್ದು ಶಂಕರಾಚಾರ್ಯರು.
ದೊಡ್ಡ ಉಪಕಾರ, ದೊಡ್ಡ ಉಪಕಾರ.
ಹ್ಮ್ ಹ್ಮ್
ವೇದ ಸಮ್ಮತವಾದ ಅದ್ವೈತ ಜ್ಞಾನವನ್ನ ಪ್ರತಿಪಾದನೆ ಮಾಡಿದ ಅದ ದೊಡ್ಡ ಉಪಕಾರ ಮಾಡ್ಯಾರ.
ಹ್ಮ್
ಇದು ಯಪ್ಪ ಈ ಶಕ್ತಿ ವಿಶಿಷ್ಟ ಅದ್ವೈತ ಸಿದ್ಧಾಂತ ಏನಂತಾರೆಪ್ಪ, ಇದು ವೇದ ಸಮ್ಮತವಾದದ್ದು ಅಲ್ಲೇನೆ?
ಹ್ಮ್
ಶಕ್ತಿ ವಿಶಿಷ್ಟ ಅದ್ವೈತ ವೇದ ಸಮ್ಮತ ಆಗುದನ್ನ ದ್ವೈತದಲ್ಲಿ ಸೂಕ್ಷ್ಮ ದ್ವೈತನ ಪ್ರತಿಪಾದನೆ ಆಗತ್ತೆ ಇಲ್ಲಿ.
ಅದ್ವೈತದ
ಯಪ್ಪರ
ನಿನ್ನೆನೆ ಗುರುಗಳು ಹೇಳಿದ್ರಲ್ಲ ನಿನ್ನೆ,
ಹ್ಞೂ ರೀ.
ಅದು ವೇದ ಸಮ್ಮತವಾದದ್ದು ಎಲ್ಲ ಶಕ್ತಿ ವಿಶಿಷ್ಟ ಅದ್ವೈತ ವೇದ ಸಮ್ಮತ ವಚನ ಎಲ್ಲವನ್ನು ಒಳಗೊಂಡವು.
ಇವ್ರೇನ್ ಮಾಡ್ತಾರ, ಬೈತಾರ ಎಲ್ಲ ಜಗತ್ತಿಗೆ, ಹೊನ್ನು ಹೆಣ್ಣು ಮಣ್ಣಿಗೆ, ಸಂಬಂಧಗಳಿಗೆ, ಸಂಪತ್ತುಗಳಿಗೆ, ದೇಹಾದಿಗಳಿಗೆ, ಬ್ರಹ್ಮಾಂಡಕ್ಕ ಅಳಿತಾರ, ಕೀಳಾಗಿ ಕಾಣ್ತಾರ ದ್ವೈತಿಗಳು, ಅದ್ವೈತಿಗಳು
ಶಕ್ತಿ ಶಕ್ತಿ ವಿಶಿಷ್ಟ ಅದ್ವೈತಗಳಪ್ಪ,
ಅಲ್ಲ. ಅದ್ವೈತ ಸಿದ್ಧಾಂತದವರು ಶಂಕರಾಚಾರ್ಯರ ಮಂದಿ ಈ ಜಗತ್ತಿಗೆ ಬೈತಾರ ಅದ್ವೈತಿಗಳು. ಅದಕ್ಕೆ ಶಕ್ತಿ ವಿಶಿಷ್ಟ ಅದ್ವೈತವ್ರು ಏನ್ ಮಾಡ್ತಾರ, ಶರೀರಕ್ಕೆ ಯಾಕೆ ಬೈತೀರಪ್ಪ, ಶರೀರ ಬಳಸೆ ನೀವು ಮೋಕ್ಷ ಮಾಡ್ಕೊಂಡಿರಿ, ಅದಕ್ಕೆ ಶರೀರಕ್ಕೆ ಇವ್ರೇನಂತಾರ, ಮಲಕೋಶ ಅಂತಾರ ಅವ್ರು, ಚಂದ ಸೆಪ್ಟಿಕ್ ಟ್ಯಾಂಕ್ ಅಂತಾರ. ಆದ್ರ ಮಲಕೋಶ ಅಲ್ಲದು, ಕೂಡಲ ಸಂಗಮ ದೇವರನ್ನು ಒಲಿಸ ಬಂದ ಪ್ರಸಾದ ಕಾಯ ಅಂತಾರ ಇವರು.
ಶಕ್ತಿ ವಿಶಿಷ್ಟ ಅದ್ವೈತಗಳ.
ಶಕ್ತಿ ವಿಶಿಷ್ಟ ಅದ್ವೈತದವ್ರು. ಹೆಣ್ಣಿಗೆ ಅವರು ಮಾಯೆ ಅಂತಾರ, ಇವ್ರೇನಂತಾರ, ಹೆಣ್ಣಿಗೆ ತಾಯಿ ಅಂತಾರ ಅವ್ರು. ವಿರೋಧ ಎಲ್ಲ ಸಿದ್ಧಾಂತದೊಳಗ ಒಂದೊಂದು ವಿಷಯದ ಬಗ್ಗೆ ವಿರೋಧಗಳದಾವ. ವೀರಶೈವದೊಳಗ ಹಂಗೆ ಯಾವುದು ವಿರೋಧನೇ ಇಲ್ಲ, ವಿರೋಧ ರಹಿತತ್ವಂ ವೀರಶೈವತ್ವಂ ಅಂತ.
ವೇದನಾಶದಿಂದ ಶಂಕರಾಚಾರ್ಯರಿಂದನ ಆತಲ್ಲ.
ಏನ್ರಿ
ವೇದವನ್ನ ತೆಗೆದು ಹಾಕಿದವರ ಆದಿಗುರು ಶಂಕರಾಚಾರ್ಯರ ಅಂದಂಗ.
ವೇದಗಳಂತಂದ್ರೆ ಏನು? ಜ್ಞಾನ, ಅದ್ವೈತ ಜ್ಞಾನನೇ ವೇದ.
ವೇದ.
ಭೇದ ಭಾವಗಳನ್ನು ತೆಗೆದಾಕ್ಯಾರ. ಭ್ರಮೆ, ಸಂಶಯ, ಭೇದ ಭಾವ ಅವು ತೆಗೆದಾಕ್ಯಾರ.
ಅದೇ ಇವ್ರ ನಾಲ್ಕು ಮಂದಿ ಆಚಾರ್ಯ ದ್ವೈತದಲ್ಲೇ ನಿಂತಾರ, ಮುಂದೆ ಅದ್ವೈತಕ್ಕೆ ಬರಲಿಲ್ಲ.
ಬಂದೇ ಇಲ್ಲ, ಬಂದೇ ಇಲ್ಲ.
ಹ್ಞೂನ್ರಿ.
ಅಕಸ್ಮಾತ್ ನೀವೇನಾರ ಅವ್ರ ಸಭೆ ಒಳಗ್ ಹೋದ್ರಿ ಅಂದ್ರೆ ಮತ್ತೆ ಹೊಳ್ಳಿ ಹೊರಗೆ ಬರಲ್ಲ. ಅಷ್ಟು ಕರೆಕ್ಟ್ ಚಲೋ ಅನ್ನಂಗ ಹೇಳ್ತಾರ ಅವ್ರು.
ದ್ವೈತನ ಸಿದ್ಧಾಂತ ಅಷ್ಟು ಚೆನ್ನಾಗಿ ಹೇಳ್ತಾರೆ.
ದ್ವೈತ ಸಿದ್ಧಾಂತನೇ ಭಾರಿ ಟೇಸ್ಟಿ ಇರ್ತದ. ಅದ್ವೈತ ಇದು ಕಷ್ಟಪಟ್ಟು ನಾನೇ ಶಿವ ಆಗಿ ಶಿವನಂಗ ಗಂಭೀರವಾಗಿ ಶಂಭುಲಿಂಗನ ಸುಖದಾಗಿರ್ಬೇಕಲ್ಲ.
ಅಲ್ಲದೆ ಅಪ್ಪರ ವೇದವಾದಿಗಳು ಇರ್ತಾರಲ್ಲಿ, ವೇದವಾದಿ ಮಾತುಗಳನ್ನ ಇನ್ನ ರುಚಿಕರ ಆಕತ್ತಲ್ಲ.
ಮತ್ತೆ
ನಮ್ಮ ವೇದ ನಮಗೆಲ್ಲ ಅಳಕಿರುದಿಲ್ಲ, ನಾಶ ಆಗಿರುದಿಲ್ಲ ಅಂದ ಬಳಿಕ ವೇದವಾದಿಗಳ ಸಿದ್ಧಾಂತ ಪ್ರತಿಪಾದನೆ ಮಾಡೋವ್ರ ವೇದವಾದಿಗಳ ಮಾತನ್ನ ರುಚಿ ಅನಿಸ್ತದ್ರಿ.
ಹೌದೌದು.
ಈಗ ಬಸವ ಸಂಸ್ಕೃತಿ ಹೇಳೋದಕ್ಕೆ ರುಚಿ ಅನ್ಸಾಕತ್ತವ್ರಿ.
ಹೌದು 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 ಹೌದ್ರಿ.
ಓಕೆ, ಮಂಗಳಾರತಿ ಮಾಡ್ತೀರಿ, ಮಾಡಿ ಟೈಮ್.
ಅದು ಅಜ್ಞಾನಿಗಳಿಗೆ ರುಚಿ ಅನಿಸ್ತದ್ರಿ, ಜ್ಞಾನಿಗಳಿಗೆ ರುಚಿ ಅನಿಸ್ತದ.
ಅಲ್ ಅಜ್ಞಾನಿಗಳ ಅಜ್ಞಾನಿಗಳ ಮಾತನ ರುಚಿ ಇರುತ್ತೆ, ಜ್ಞಾನಿಗಳ ಮಾತು ರುಚಿ ಬರೋದಿಲ್ಲ. ಅಜ್ಞಾನಿಯ ಮಾತುಗಳನ್ನ ರುಚಿ ಅನಿಸ್ತದೆ. ಅಜ್ಞಾನಿಗಳಿಗೆ ಅಜ್ಞಾನಿಗಳ ಮಾತ ರುಚಿ ಅನಿಸ್ತದೆ. ಲೌಕಿಕದವ್ರಿಗೆ ಲೌಕಿಕ ಮಾತುಗಳ ರುಚಿ ಅನಿಸ್ತಾವ್ರ. ಅಲೌಕಿಕವಾದ ಮಾತುಗಳನ್ನ ಆಡಕ್ ಹೋದ್ರ ತಲೆ ಕೆಟ್ಟ ಅಂತಾರ್ರಿ.
ತುಂಬಾ ಧನ್ಯವಾದಗಳು. ಶೈವ ವೀರಶೈವದ ವ್ಯತ್ಯಾಸವನ್ನ ಹೇಳಿದ್ರು. ಸಾಲೋಕ್ಯ ಸಾರೂಪ್ಯ ಮುಂತಾದ ಇವೆಲ್ಲ ಏನದ ಶೈವ ಸಿದ್ಧಾಂತದಲ್ಲಿ ಬರ್ತವ. ಆದ್ರೆ ವೀರಶೈವದಲ್ಲಿ ತಾನೇ ಶಿವನಾಗುವುದನ್ನ ಇಲ್ಲಿ ಹೇಳ್ತಾರೆ. ಮತಗಳು ಮುಂತಾದ ಸಿದ್ಧಾಂತ ಶಿಖಾಮಣಿ ಏನಪ್ಪಾ ಬರೆದಿದ್ದು ಭಗವದ್ಗೀತೆಗೆ ಸಮನಾಗಿ ಮಾಡಿದ್ದಾರೆ. ಅಧಿಕಾರಿಗಳು ವೇದವನ್ನ ತಮಗೆ ತಕ್ಕಂತೆ ಬರಿತಾ ಇದ್ದಾರೆ, ಅವರ ಮನಸ್ಸಿಗೆ ತಕ್ಕಂತೆ ಬರಿತಾ ಇದ್ದಾರೆ ವೇದಗಳನ್ನು. ಈಗಿನ ಕಾಲದೊಳಗೆ ವೈದಿಕ ಮತ ಅವೈದಿಕ ಮತ ಅಂತ ಹೇಳಿ ಈಗ ಹುಟ್ಟು ಹಾಕ್ತಾ ಇದ್ದಾರೆ. ಮತ್ತ ಬದ್ರಿನಾಥ ಮೂರ್ತಿಯನ್ನ ಸಮುದ್ರ ಒಳಗೆ ತೆಗೆದು ಸ್ಥಾಪನೆ ಮಾಡಿದಂತ ಶಂಕರಾಚಾರ್ಯರ ಸತ್ಯವನ್ನು ಉಪದೇಶ ಮಾಡಿದ್ದಾರೆ ಅನ್ನುವಂತಹ ವಿಷಯಗಳನ್ನು ಗುರುಗಳು ನಮಗೆಲ್ಲ ಪ್ರಸ್ತುತಪಡಿಸಿದರು. ಅವರಿಗೆ ಪೂರ್ವಕವಾದಂತಹ ಅಭಿನಂದನೆಗಳು. ಈಗ ಮಂಗಲಾಚರಣೆ.
ಓಂ ಗುರುಭ್ಯೋ ನಮಃ. ನಿಜಾನಂದ ಜ್ಯೋತಿಯು ನಿಜವಾಗಿ ಬೆಳಗಿರಿ ನಿಶ್ಚಲದಾಸರಿಗೆ, ಅಜಹರ ಹರ ಆಧಾರವೇ ತಾನಾದ ಪರಮ ಸದ್ಗುರುವರರಿಗೆ. ಹೃದಿ ಶಿರದತ್ತವ ಮತಿಯಲ್ಲಿ ನೆಲೆಸಿದ ಪತಿತ ಪಾವನಗೆ, ಗತಿಗಾನದ ನರ ಅಗ್ನರಿಗರುವ ತೋರಿದ ಧೀರನಿಗೆ, ಉಗಿ ಕುಂತಿಗಳನ್ನು ಕಸುವಾಗಿ ನೀಡಿ ಷಡ್ದರ್ಶನವ ಸಾರವ ಮೀರಿದ ವೃತ್ತಿ ಪ್ರಕಾಶಕಗೆ, ಮತ್ತೊಂದಲ್ಲದ ತತ್ವವ ತಿಳಿಸಿದವಗೆ, ವೃತ್ತಿ ಪ್ರಕಾಶಕರ ಕೃತಿ ಪರಸರ ಪಂಡಿತಗೆ, ವಿಚಾರ ಸಾಗರ ಕರುಣಿಸಿ ಪರಿಭವ ಬಾಧೆಯ ಕೆಡಿಸಿದವಗೆ, ಅಚಲಾದ್ವಯ ನಿಜ ನಿರುಪಮ ನಿರ್ಗುಣ ಪರಮಾಚಾರ್ಯರಿಗೆ, ಪರಮದಯಾನಿಧಿ ದಾದು ಗುರುವಿನ ಬೋಧಾಮೃತ ಸುತಗೆ, ವರಪ್ರಣವಾತ್ಮಕ ನಿಗಮಾತೀತಗೆ ನಿಶ್ಚಲದಾಸರಿಗೆ, ನಿಶ್ಚಲದಾಸರ ಕೃತಿಯನ್ನು ಅರುಹಿದ ಗುರು ಶಿವಾನಂದರಿಗೆ, ನಿಶ್ಚಿಂತವಾಗಿ ನಿಜವನ್ನು ಹೊಂದಿದ ಗುರುನಾಥ ನಿಮ್ಮಡೆಗೆ, ನಿಜಾನಂದ ಜ್ಯೋತಿಯು ನಿಜವಾಗಿ ಬೆಳಗಿರಿ ನಿಶ್ಚಲದಾಸರಿಗೆ, ಅಜಹರ ಹರಿಗಾಧಾರವೇ ತಾನಾದ ಪರಮ ಸದ್ಗುರುವರರಿಗೆ, ಪರಮ ಸದ್ಗುರುವರರಿಗೆ. ಓಂ ಪೂಜ್ಯಾಯ ಸಾಧು ನಿಶ್ಚಲದಾಸಾಯ ಸನಾತನ ಧರ್ಮ ಸಮನ್ವಯ ಜ್ಞಾನ ಭಾರತಿ ಸಾಮ್ರಾಟಾಯ ಶ್ರೀ ವಿಚಾರಸಾಗರ ವೃತ್ತಿ ಪ್ರಭಾಕರಾದಿ ಪ್ರೌಢ ಪ್ರಕ್ರಿಯಾ ಸದ್ಗ್ರಂಥರ ಸೇವಿತಾಯ ಪರಮಾನಂದ ಪ್ರಾಪ್ತಿ ರೂಪೇಣ ಸರ್ವ ನಿವೃತ್ತಿ ರೂಪೇಣ ಸತ್ಯ ಮೋಕ್ಷ ಮಾರ್ಗ ಪ್ರದರ್ಶಕಾಯ ಶುದ್ಧ ಬ್ರಹ್ಮಜ್ಞಾನ ಪ್ರದರ್ಶಕಾಯ ಪರಮ ಸದ್ಗುರು ಶ್ರೀ ಶುದ್ಧ ಬ್ರಹ್ಮನೇ ನಮೋ ನಮಃ. ಸಮಸ್ತ ಶುದ್ಧ ಬ್ರಹ್ಮ ಸ್ವರೂಪಾತ್ಮ ಚೈತನ್ಯದ ಕಮಲವಾಸನೆ ನಮೋ ನಮಃ. ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಸ್ಥಾವರಂ ಜಂಗಮಂ ಚೈವ ತಥಾ ಚೈವ ಚರಾಚರಂ ವ್ಯಾಪ್ತಮೇನ ಜಗತ್ಸರ್ವಂ ಶ್ರೀ ಗುರುವೇ ನಮಃ. ಜ್ಞಾನಶಕ್ತಿ ವಿಭೂಷಿತಃ ಭಕ್ತಿ ಪ್ರದಾತಾಯಂ ತಸ್ಮೈ ಶ್ರೀ ಗುರುವೇ ನಮಃ. ಅನೇಕ ಜನ್ಮ ಸಂಪ್ರಾಪ್ತ ಸರ್ವಕರ್ಮ ವಿದಾಹಿನೇ ಸ್ವಾತ್ಮಜ್ಞಾನ ಪ್ರಭಾವೇನ ತಸ್ಮೈ ಶ್ರೀ ಗುರುವೇ ನಮಃ. ನ ಗುರುರೋಧಿಕಂ ತತ್ವಂ ನ ಗುರುರೋಧಿಕಂ ತಪಃ ತತ್ವಂ ಜ್ಞಾನಾತ್ ಪರಂ ನಾಸ್ತಿ ತಸ್ಮೈ ಶ್ರೀ ಗುರುವೇ ನಮಃ. ಮನ್ನಾಥೋ ಶ್ರೀ ಜಗನ್ನಾಥೋ ಮದ್ಗುರು ಶ್ರೀ ಜಗದ್ಗುರುಃ ಮಮಾತ್ಮಾ ಸರ್ವಭೂತಾತ್ಮಾ ತಸ್ಮೈ ಶ್ರೀ ಗುರುವೇ ನಮಃ. ಜ್ಞಾನಮೂಲಂ ಗುರುರ್ಮೂರ್ತಿಃ ಪೂಜಾಮೂಲಂ ಗುರುರ್ಪದಂ ಮಂತ್ರಮೂಲಂ ಗುರುರ್ವಾಕ್ಯಂ ಮೋಕ್ಷಮೂಲಂ ಗುರುಕೃಪಃ. ಗುರುರಾದಿತ್ಯನಾದಿತ್ಯ ಗುರುಃ ಪರಮದೈವತಂ ಗುರೋ ಪರತರಂ ನಾಸ್ತಿ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಪರಮಾನಂದ ಪ್ರಾಪ್ತಿ ಭವ, ಸರ್ವದುಃಖ ನಿವೃತ್ತಿ ಭವ, ಇಷ್ಟಾರ್ಥ ಸಿದ್ಧಿರಸ್ತು, ಯಶಸ್ವಿ ಭವ, ಯಶಸ್ವಿ ಭವ. ಓಂ ಶಾಂತಿ ಶಾಂತಿ ಶಾಂತಿ. ಸಕಲ ಶರಣಾರ್ಥಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಎಲ್ಲರಿಗೂ ಶರಣ ಶರಣಾರ್ಥಿ. ಎಲ್ಲ ಬ್ರಹ್ಮರಿಗೂ ಶರಣ ಶರಣಾರ್ಥಿಗಳು. ಎಲ್ಲ ಶುದ್ಧ ಬ್ರಹ್ಮರಿಗೂ.